ಯಾರಾದ್ರೂ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಿಷಾ ಗೌಡ ಅಂತ, ರಂಗಭೂಮಿ ಕಲಾವಿದೆ. ಆಮ್, ನನಗೆ ಆಸ್ಟಿನ್ ನ ಮಹನ್ಮೌನ ಸಿನಿಮಾ ತುಂಬ ಸ್ಪೆಷಲ್ ಸಿನಿಮಾ. ಯಾಕಂದರೆ ನಾನು ಮಾಡಿರೋ ಅಷ್ಟು ಸಿನಿಮಾಗಳಲ್ಲೂ ವಿಭಿನ್ನ ಪಾತ್ರ ಇದೆ. ತುಂಬ ಪರ್ಫಾರ್ಮೆನ್ಸ್ಗೆ ಈ ಸಿನಿಮಾ ನನಗೆ ಅವಕಾಶ ಮಾಡಿಕೊಟ್ಟಿದೆ. And thank you so much Vinay sir for this beautiful movie. ತುಂಬ ವುಮೆನ್ ಸಬ್ಜೆಕ್ಟ್ ಅನ್ನೋದ್ಕಿಂತ ಫ್ಯಾಮಿಲಿ ಓರಿಯೆಂಟೆಡ್ ಇದೆ. ಜೊತೆಗೆ ನನಗೆ ಒಂದು ಸ್ಟೇಜ್ ಬೇಕಿತ್ತು, ಲೈಕ್ ಕಂಪ್ಲೀಟ್ ಇಡೀ ಸಿನಿಮಾ ಥ್ರೂ ಇದ್ದೀನಿ ನಾನು ಇದರಲ್ಲಿ. ಸೊ ಸ್ಪೆಷಲ್ ಹಾರ್ಟ್ ಇದೆ ಈ cinema. I thank you every month. ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೂ ನನ್ನ ಸ್ಪೆಷಲ್ ಹಾರ್ಟ್ ಇದೆ. And K Manju sir, thank you so much for coming. Yeah, thank you. ಜಾಸ್ತಿ ಮಾತಾಡ್ತೀನಿ ಅಂತ ಕಂಪ್ಲೇಂಟ್ ಅಲ್ವಾ ನಿಮ್ಮದು? ಸ್ವಲ್ಪ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕೃತಿ. ಆ, ಈ ಸಿನಿಮಾ ನನಗೆ ಸಿಕ್ಕಾಪಟ್ಟೆ ಸ್ಪೆಷಲ್ ಅಂತ ಹೇಳ್ಬೋದು, ಯಾಕಂದ್ರೆ ಇದು ನನ್ನ ಮೊದಲನೇ ಸಿನಿಮಾ. ಸೊ ಫಸ್ಟ್ ಟೈಮ್ ನಾನು ನನ್ನನ್ನ ಈ ತರ ಪೋಸ್ಟರ್ ಅಲ್ಲಿ ನೋಡ್ಕೋತಿರೋದು, ನನ್ನ ಟ್ರೇಲರ್ನ ನಾನು ನೋಡ್ತಿರೋದು. ಸೊ ನನಗಿದು ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ನನ್ನ ಲೈಫಲ್ಲೇ ಇದು first trailer launch and I am very happy that all of you have come here. Thank you so much ಇವತ್ತು ಬಂದಿದ್ದಕ್ಕೆ. ನಾವ್ ಇವತ್ತು ಟ್ರೇಲರ್ ಲಾಂಚ್ ಮಾಡಿದೀವಿ ಅನ್ನೋದು, I have to ask you very important question. Trailer ಹೇಗೆ ಅನ್ನಿಸ್ತು ನಿಮ್ಗೆ? Thank you. ಇಷ್ಟ ಆಯ್ತಲ್ಲ ಎಲ್ರಿಗೂ? ಇದರಲ್ಲಿ ನಾನು ಏನ್ ಹೇಳ್ಬೇಕು ಅಂತಿದ್ದೀನಿ ಅಂದ್ರೆ, this cinema is very special for most of us. ನಾನು ಒಬ್ಳೇ ಅಲ್ಲ, my dear friend Vishvi, ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ಅವ್ರದ್ದು ಕೂಡ ಇದು ಮೊದಲನೇ ಸಿನಿಮಾ. ಅಂಡ್ ನಾನು ನಿಮ್ನ ಲಾಸ್ಟ್ ಅಲ್ಲಿ ಹೇಳೋಂಗೆ ಇಲ್ಲ, ನಮ್ ವಿನಯ್ ಸರ್ದು as a director, producer and actor first cinema. So ನಮ್ಮೆಲ್ರಿಗೂ ಇದು ತುಂಬಾ ಕನ್ಸುಗಳನ್ನ ಇಟ್ಕೊಂಡು ಇದ್ರ ಮೇಲೆ ನಾವು ವರ್ಕ್ ಮಾಡಿದೀವಿ, ಸಿಕ್ಕಾಪಟ್ಟೆ ಕಷ್ಟಪಟ್ಟಿದೀವಿ. ಅಂಡ್ ನಾನ್ ಕಷ್ಟದ ಬಗ್ಗೆ ಮಾತಾಡೋ ಸೀನೇ ಇಲ್ಲ, because ನೀವು ಮಾತಾಡ್ಬೇಕು. One man army, one man show ತರ ನೀವು ತುಂಬಾ ಓಡಾಡಿದೀರಾ ಈ ಸಿನಿಮಾಗೋಸ್ಕರ. So I am very happy that ನಮ್ಮೆಲ್ರಿಗೂ ನೀವು ಒಂದು ಚಾನ್ಸ್ ಕೊಟ್ಟಿದ್ದೀರಾ. ಈ ತರ ನಾನು ಸ್ಟೇಜ್ ಮೇಲೆ ಮಾತಾಡ್ತಿರೋದಕ್ಕೆ ಬಿಗ್ಗೆಸ್ಟ್ ರೀಸನ್ ಅಂದ್ರೆ I think Vishvi and sir. So thank you both so much and thank you all of you for coming and supporting us. ಇವತ್ತು ಮಾತ್ರ ಸಪೋರ್ಟ್ ಮಾಡೋದಲ್ಲ, ಸೆಪ್ಟೆಂಬರ್ ಫಿಫ್ತ್ ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ಇಷ್ಟೇ ನಾನು ನಮ್ಮ ತಂಡದಿಂದ ಕೇಳ್ಕೊಳ್ಳೋದು.
ಯಾರ್ದಾದ್ರೂ ಏನಾದ್ರೂ ಕ್ವೆಶನ್? ಓಕೆ. ತುಂಬಾನೇ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದೀರಾ ಅನ್ನೋದು ಟ್ರೈಲರ್ ಅಲ್ಲಿ ಎದ್ದು ಕಾಣ್ತಾ ಇದೆ. So all the very best. And ಪ್ರಕೃತಿಯವರೇ, ಮೊದಲನೇ ಪ್ರಯತ್ನ, ಮೊದಲನೇ ಸಿನಿಮಾ ಅಂತ ಹೇಳಿದ್ರಿ, all the best. And Risha, ನಿಮ್ಗೂ ಕೂಡ all the very best. And yes, ಇನ್ನು ಬಹಳಷ್ಟು ಜನ ಟ್ಯಾಲೆಂಟೆಡ್ ಕಲಾವಿದರಿದ್ದಾರೆ. ಇಲ್ಲಿ ನೋಡಬಹುದು ನೀವು, ವಿನೋದ್ ಗೊಬ್ರಗಾಲ ಅವರಿದ್ದಾರೆ, ಜಗಪ್ಪ ಅವರಿದ್ದಾರೆ, ಬಲರಾಜ್ ವಾಡಿ ಸರ್ ಇದ್ದಾರೆ. ಕಾರಣಾಂತರಗಳಿಂದ ಇವತ್ತು ಅವರು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಸಾಧ್ಯವಾಗ್ಲಿಲ್ಲ. ಈಗ ನೆಕ್ಸ್ಟ್ ಮೂವಿಂಗ್ ಆನ್, ಇವಾಗಷ್ಟೇ ನಮ್ಮೆಲ್ರಿಗೋಸ್ಕರ ಬ್ಯೂಟಿಫುಲ್ ಆಗಿ ಪರ್ಫಾರ್ಮ್ ಮಾಡಿರೋರು ಮ್ಯೂಸಿಕ್ ಡೈರೆಕ್ಟರ್ ವಿಶ್ವಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು.
The very very talented music musician, music director, singer. ಇನ್ನು ಏನೇನು ಹೇಳ್ಬಹುದು, ಆಕ್ಟರ್ ಆಗೋ ಪ್ಲಾನ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ನೋಡೋದಕ್ಕೂ ತುಂಬಾ ಸ್ಮಾರ್ಟ್ ಆಗಿದ್ದೀರಾ. ಪ್ಲೀಸ್ ಬನ್ನಿ, ಓವರ್ ಟು you.
ಎಲ್ಲ ಆ್ಯಕ್ಟಿಂಗ್ ಎಲ್ಲ ಏನು ಪ್ಲ್ಯಾನ್ ಇಲ್ಲ, but <laughs> thank you so much. ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ because ತುಂಬ ಜನ thank ಮಾಡೋಕ್ಕಿದೆ ಈಗ ಇವತ್ತು. I am very overwhelmed to be here. First, I think ನಾನು ಆ, ವಿನಯ್ ಅವ್ರಿಗೆ first time January twenty twenty three ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದೀನಿ, ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು, ಏನಾರ ಚಾನ್ಸ್ ಇದ್ದರೆ ನೋಡಿ, you can try something ಅಂತ. ಸೊ ಅವರು ತುಂಬ, he was very okay with it, he was very open to it. He said ಪರವಾಗಿಲ್ಲ ಮಾಡೋಣ. ಆ್ಯಂಡ್ ಒಂದು ಟೂ ತ್ರೀ ಡೇಸ್ ಆದಮೇಲೆ ಒಂದು ಫೋನ್ ಬಂತು. ಆ್ಯಂಡ್ ಅವರು ಹೇ ಮಾಡೋಣ ಪರವಾಗಿಲ್ಲ, ಆಮ್, ಆ, ಬನ್ನಿ, ಏನಾರ ಲಿಂಕ್ಸ್ ಇದ್ದರೆ ಕಳಿಸಿ. ಸೊ ನಾನು ಕಳಿಸಿದೆ ಲಿಂಕ್ಸ್ ಎಲ್ಲ. ಆ್ಯಂಡ್ ಅವ್ರು ನೋಡಿ ಹೇ ತುಂಬ ಚೆನ್ನಾಗಿದೆ, ಮಾಡೋಣ, ಕೆಲಸ ಮಾಡೋಣ. ಅದಾದಮೇಲೆ ಫಸ್ಟ್ ಟೈಮ್ ಮೀಟ್ ಆದ್ವಿ. ಆ್ಯಂಡ್ ಅದಾದ ತಕ್ಷಣ ನಾವು ಒಂದು ಫ್ರೆಂಡ್, ನಾವು ನನ್ನ ಫ್ರೆಂಡ್ ಥರನೇ ಆಗ್ಬಿಟ್ಟಿದ್ದಾರೆ ಇವರು. ಡೈಲಿ ಒಂದು ಟೂ ತ್ರೀ ಟೈಮ್ಸ್ ಫೋನ್ ಮಾಡ್ತಾರೆ, two three at least five six times phone ಮಾಡ್ತಾರೆ. ಆ್ಯಂಡ್ ನಾನು ಕ್ಲೋಸ್ ಫ್ರೆಂಡ್ಸ್ ಜೊತೆ ಕೂಡ ಅಷ್ಟು ಮಾತಾಡಲ್ಲ daily. So that's how our journey has grown over these last couple of years, and I am very grateful. Firstly, I want to thank Vinay for giving me this opportunity to be a part of this film, and I hope I have done justice to the music, all the six songs. ನಾವು ತುಂಬ ಕಷ್ಟಪಟ್ಟು ಒಂದೊಂದು ಒಂದೊಂದು ಲೇಯರ್, ಒಂದೊಂದು ಇನ್ಸ್ಟ್ರೂಮೆಂಟ್ ಹೇಗೆ ರೆಕಾರ್ಡ್ ಮಾಡಬೇಕು, ಯಾರಿಂದ ಯಾರಿಗಿಂತ ಮಾಡಿ ಮಾಡಿಸ್ಬೋದು, ಅದೆಲ್ಲ ಯೋಚನೆ ಮಾಡಿ ಮಾಡಿದ್ವಿ.
ಅದು ಎಷ್ಟು ಅದು?
So I hope you all like all the six songs. ಇನ್ನು ಮೂರು ಸಾಂಗ್ಸ್ ರಿಲೀಸ್ ಆಗಬೇಕು, ಅದು ಆಗುತ್ತೆ ಆದಷ್ಟು ಬೇಗ.
ಏಳು.
ನೆಕ್ಸ್ಟ್, ಯಾ, ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮಾಡಿಸಿದ್ದಾರೆ, and I am grateful to all of them. Singers ಎಲ್ರಿಗೂ, um, ಐಶ್ವರ್ಯ, ರಜತ್, ಸುನಿಧಿ, um, uh, ಸಿಕ್ಕಾಪಟ್ಟೆ all big names in the Kannada industry currently. ಅವರೆಲ್ಲ ಅವರೆಲ್ಲರೂ ನಾವು ರೆಕಾರ್ಡ್ ಮಾಡಿದ್ವಿ ಈ ಆಲ್ಬಮಲ್ಲಿ. ಸೊ ಅವ್ರ ಅವ್ರಿಗೆ ಕೂಡ ತುಂಬ thanks. And S, Prakriti, Prakriti and Reesha. So ಪ್ರಕೃತಿನೂ ನಾನು ನಾವು ಕಾಲೇಜಲ್ಲಿ ಒಂದು ಒಂದೇ ಕ್ಲಾಸಲ್ಲಿದ್ವಿ. ಸೊ ಆವಾಗ ಕೂಡ ನಾವು ಮಾತಾಡ್ತಾ ಇದ್ವಿ. ಓಕೆ, ನಾನು ನನ್ನ ಥಾಟ್ಸ್ ಆಮೇಲೆ ಯಾವಾಗಲೂ ಮ್ಯೂಸಿಕ್ ಮೇಲೇ ಇತ್ತು, ಅವ್ರಿಗೆ ಆ್ಯಕ್ಟಿಂಗ್ ಆವಾಗಲೇ ಇತ್ತು. ಆ್ಯಂಡ್ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ ನಮಗೆ ಯಾಕೆ ಯಾವಾಗ ಈ ಥರ ಒಂದು ಚಾನ್ಸ್ ಸಿಗುತ್ತೆ ಅಂತ. And it feels very surreal that the first film of mine is also the first film of yours. So it means a lot for a lot more reasons. And um, yeah, uh, she's done a fabulous job. Risha has also done an excellent job. Um, so usually background score ಮಾಡುವಾಗ, um, background score has the ability to save like acting.
ಕರೀರಿ, ಪ್ರೆಸ್ ಮೀಟಲ್ಲಿದ್ದೀನಿ.
Acting ಎಲ್ಲಾರ ಒಂಚೂರು ಕಡಿಮೆ ಆಗಿದ್ರೆ, ರೈಟ್?
ಫೋನೇ ಮಾಡೋರು ಯಾರು?
ಸೊ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿಸುವಾಗ ಯೂಶ್ವಲಿ ಆ್ಯಕ್ಟಿಂಗ್ ಎಲ್ಲ ಸೇವ್ ಮಾಡ್ಬೋದು, ಇಲ್ಲಾಂದರೆ you can enhance the scene.
ಹ್ಞೂ.
I, yeah, I wouldn't be here without the support of my parents, and they're sitting here in the audience, and it means a lot to me that <laughs> that they're here. And yeah, I think um, a, a career like this, ಈ ಥರ ಒಂದು ಕೆರಿಯರ್ ಮ್ಯೂಸಿಕ್ಕಲ್ಲಿ ಮಾಡಬೇಕು ಅಂದರೆ ಪೇರೆಂಟ್ಸ್ ಸಪೋರ್ಟ್ ಇಲ್ಲದೆ <laughs> Parents support ಇಲ್ಲದೆ ಈ ಥರ ಒಂದು ಕೆರಿಯರ್ ಪರ್ಸ್ಯೂ ಮಾಡೋಕ್ಕೆ ಆಗಲ್ಲ. So if I'm here today, I'm standing here, I've done so much, it's all <laughs> credit to them. So please, one round of applause for them. They're sitting there. The movie of Austin Mahan Mouna, fifth September ನಮ್ಮ ಫಿಲ್ಮ್ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ನೋಡಿ, ಫಸ್ಟ್ ಡೇ ಫಸ್ಟ್ ಶೋ ಸಿಗೋಣ. Thank you, thank you very much.
On your parents' faces, ಅವ್ರು ಎಷ್ಟು ಪ್ರೌಡ್ ಇದ್ದಾರೆ, ಎಷ್ಟು ಹೆಮ್ಮೆ ಪಟ್ಟಿದ್ದಾರೆ ನಿಮ್ಮ ಬಗ್ಗೆ, ನಿಮ್ಮ ಕೆಲಸದ ಬಗ್ಗೆ ಅಂತ. And uncle, aunty, thank you so much for coming. Very happy to have you here with us. And ರಕ್ತ ಸಂಬಂಧಕ್ಕಿಂತ ಮೀರಿದ್ದು ಸ್ನೇಹ ಸಂಬಂಧ. ಇವತ್ತಿಬ್ರು ಫ್ರೆಂಡ್ಸ್ ಒಟ್ಟಿಗೆ ಒಂದೇ ಸಿನಿಮಾದ ಮೂಲಕ ಸಿನಿಮಾ ಇಂಡಸ್ಟ್ರಿಗೆ ಹೆಜ್ಜೆ ಇಟ್ಟಿದ್ರ. ಇಬ್ರಿಗೂ ಆಲ್ the best. ನಿಮ್ಮ ಫ್ರೆಂಡ್ಶಿಪ್ಗೆ ಯಾರ ದೃಷ್ಟಿನೂ ತಾಗದೇ ಇರಲಿ. Be friends like this forever. Yes, moving on. ನಿರ್ದೇಶಕರಿಗೆ ರೈಟ್ ಹ್ಯಾಂಡ್ ಯಾರು ಸರ್? ಸಹ ನಿರ್ದೇಶಕರೇ ಅಲ್ವಾ? ಯಾವಾಗ್ಲೂ ಏನೇ ಕೆಲಸ ಬೇಕಾದ್ರೂ, ಯಾವ ಸೀನ್ ಆಯ್ತು, ಏನಾಯ್ತು ಅಂತ ಯಾವಾಗ್ಲೂ ಅವ್ರು ಕೇಳೋದೇ ಡೈರೆಕ್ಟ್ ಆಗಿ ಹೋಗಿ ಸಹ ನಿರ್ದೇಶಕರನ್ನ. ಈಗ ಡೈರೆಕ್ಟ್ ಆಗಿ ನಾವು ಕೂಡ ಸಹ ನಿರ್ದೇಶಕರನ್ನ ವೇದಿಕೆಗೆ ಬರ್ ಮಾಡ್ಕೊಂಡು ಅವ್ರನ್ನ ಮಾತಾಡ್ಸೋಣ. ಕಾರ್ತಿಕ್ ನಾಯಕ್ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕು. ಎಲ್ಲೋದ್ರಿ ಸರ್? ಇಷ್ಟೊತ್ತು ಇಲ್ಲೇ ನಿಂತಿದ್ರಿ ಹಾಗೆ. Please come, please. Karthik Nayak ಅವರು, ಕೋ ಡೈರೆಕ್ಟರ್ ಫಾರ್ ಆಸ್ಟಿನ್ ನ ಮಹಾನ್ ಮೌನ.
ಎಲ್ರಿಗೂ ನಮಸ್ಕಾರ. ಟ್ರೈಲರ್ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸಾರಿ, ಫಸ್ಟ್ ಫಿಲ್ಮು, ಎಲ್ಲಿ ನಿಲ್ಬೇಕು ಗೊತ್ತಿಲ್ಲ ನನಗೆ. ಸೊ thank you guide ಮಾಡಿದ್ದು. ವಿನಯ್ ಸರಿಗೆ first of all thank thanks ಹೇಳಬೇಕು. ನಾನು ಟೂ ತೌಸಂಡ್ ಸೆವೆಂಟೀನಿಂದ ಥಿಯೇಟರ್ ಮಾಡ್ತಾ ಇದ್ದೆ. ಮ್ಯೂಸಿಕ್ ಮೂವಿ ಇಂಡಸ್ಟ್ರಿಗೆ ಹೆಂಗೆ ಬರೋದು ಗೊತ್ತಿಲ್ಲ. ಸೊ ಮ್ಯೂಸಿಕ್ಕಿಂದ ಥಿಯೇಟರ್ ಶುರು ಮಾಡಿದ್ದು ನಾನು ಕೂಡ. ಸೊ ನನಗೆ ಮ್ಯೂಸಿಕ್ ತುಂಬ ಇಷ್ಟ ಆಯಿತು ಮತ್ತು ತುಂಬ ಏನನ್ನಿಸ್ತು, ತುಂಬ ಕನೆಕ್ಟ್ ಆಯಿತು. ಸೊ ಅದರಿಂದ ನಾನು ಮತ್ತೆ ಆ, ವಿನಯ್ ಸರ್ ಚಾನ್ಸ್ ಕೊಟ್ಟಿದ್ರಿಂದ ಈ ಮೂವಿಗೆ ಗ್ರೌಂಡ್ ಲೆವೆಲಿಂದ ವರ್ಕ್ ಮಾಡೋಕ್ಕೆ ತುಂಬ ಆಪರ್ಚುನಿಟಿ ಸಿಕ್ತು. ಆ, ತುಂಬಾ ದೊಡ್ಡ ಬಜೆಟ್ ಮೂವಿಲಿ ಬೇರೆ ಬೇರೆ ತರದ್ದು ಡಿಪಾರ್ಟ್ಮೆಂಟ್ ಅಲ್ಲಿ ಬರೀ ಒಂದು ಕೆಲಸ ಮಾತ್ರ ಕಲಿಯಕ್ಕಾಗುತ್ತೆ. ಆದ್ರೆ ಒಂದು ಮಿಡ್ ಬಜೆಟ್ ಮೂವಿಲಿ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಪ್ರತಿಯೊಂದು ಸರ್ ಇನ್ಸ್ಟ್ರಕ್ಟ್ ಮಾಡ್ತಾ ಇದ್ರು. ಯಾವ್ಯಾವ್ದು ಹೇಗೆ ಕೆಲಸ ಆಗ್ಬೇಕು ಅವರು ಹೇಳ್ಕೊಟ್ಟು ನಮ್ಮ ಕೈಲಿ ಕೆಲಸ ತೆಗಿಸ್ತಾ ಇದ್ರು. ಸೊ that ನಮ್ದು ಮುಂದಿನ ಭವಿಷ್ಯಕ್ಕೆ ಅದೊಂದು ದಾರಿದೀಪವಾಗುತ್ತೆ. ಅದಕ್ಕೋಸ್ಕರ ತುಂಬಾ thank you sir. ಮತ್ತೆ ಅಷ್ಟೇ, ಆ, ನನ್ನ ಪೇರೆಂಟ್ಸ್ಗೆ ಮತ್ತೆ ನನ್ನ ವೈಫ್ ಬಂದಿದ್ದಾರೆ ಅವ್ರಿಗೆ, ಮತ್ತೆ ಈ ಟೀಮ್ನ ಪರಿಚಯ ಮಾಡಿಕೊಟ್ಟಿದ್ದು ನನ್ನ ಫ್ರೆಂಡ್ ಆದರ್ಶ್ಗೆ thanks ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you so much.
Okay, ಬನ್ನಿ ನೀವೇ ಹಾಗಿದ್ರೆ ಅವರೆಲ್ಲರ ಪರವಾಗಿ.
ಯಾ, ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಎಲ್ರಿಗೂ ಆ, ಧನ್ಯವಾದಗಳು first. And especially K Manju sir ಬಂದು ಟ್ರೈಲರ್ ಲಾಂಚ್ ಅಂತ ಹೇಳಿದ ತಕ್ಷಣ ಹಿಂದೆ ಮುಂದೆ ನೋಡ್ದೇನೆ, ನೀನು ಮಾಡ್ತಿದ್ಯಾ ಮಾಡಪ್ಪ, ಸಪೋರ್ಟಾಗಿ ನಾನು ನಿಂತಿರ್ತೀನಿ ಬ್ಯಾಕ್ಗ್ರೌಂಡಲ್ಲಿ, ನಿನ್ನ ಕೆಲಸ ಏನು ಮಾಡ್ತಿದ್ಯಾ ಅಂತ ನೋಡಿದ್ದೀನಿ. ಅದು ಈಗಿಂದ ಅಲ್ಲ, ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದಾರೆ. So it's been like thirteen years ನಂದು cinema industry journey. So engineering ಮುಗಿಸಿದ ತಕ್ಷಣವೇ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಬೇಕು ಅಂತ ಬಂದೆ. ಸೊ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ, ಅಸೋಸಿಯೇಟ್ ಡೈರೆಕ್ಟ್ರಾಗಿ, ಕೋ ಡೈರೆಕ್ಟ್ರಾಗಿ ಆ್ಯಂಡ್ ಹಲವಾರು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿಬಿಟ್ಟು ಒಂದು ಅಪ್ಪು ಸರ್ ಜೊತೆ ಎಸ್ಪೆಷಲಿ ಮೇನ್ ಥಿಂಗ್ ಚಕ್ರವ್ಯೂಹದಲ್ಲಿ ತುಂಬ ಕೆಲಸ ಕಲ್ತಿದ್ದೀನಿ. ಅಪ್ಪು ಸರ್ ಜೊತೆ ಒನ್ ಆ್ಯಂಡ್ ಹಾಫ್ ಇಯರ್ ನಾನು ತುಂಬ ಅವ್ರನ್ನ ನೆನೆಸ್ಕೊಳ್ದಿರೋ ದಿನಾನೇ ಇಲ್ಲ ಇವತ್ತಿಗೂ. ಯಾಕೆಂದರೆ ಆ ಲೆವೆಲಲ್ಲಿ ಕೆಲಸ ಕಲ್ತಿದ್ದೀನಿ, ಕೆಲಸ ಹೇಳ್ಕೊಟ್ಟಿದ್ದಾರೆ. ಆ ಇಡೀ ಟೀಮ್ ಜೊತೆ one and half year it's not a easy thing. So yeah, ನೀವು ಇವ್ರು ಹೇಳ್ದಾಗೆ ಮೂರು ಪಾತ್ರ ಮಾಡೋದು it's very difficult. ಒಂದು ಡೈರೆಕ್ಷನ್ನು, ಒಂದು ಆ್ಯಕ್ಟಿಂಗು, ಇನ್ನೊಂದು ಪ್ರೊಡಕ್ಷನ್ನು. ಸೊ ಮೂರು ವಿಭಾಗದಲ್ಲೂ ನಾನು ಕೆಲಸ ಮಾಡಿ ಇವಾಗ ನೀವು ಏನು ನೋಡ್ತಾ ಇದ್ದೀರಾ, ನನ್ನ thirteen years of hard work and home work ಇದು ತೆರೆ ಮೇಲೆ ಕಾಣ್ತಾ ಕಾಣ್ತಾ ಇದ್ದೀರಾ. So hope you all like it ಅಂತ ಭಾವಿಸ್ತೀನಿ. And it was very difficult journey. ಹದಿಮೂರು ವರ್ಷ ಹುಡುಗಾಟದ ಮಾತೇ ಅಲ್ಲ. ಆ್ಯಂಡ್ ಎಲ್ಲರೂ ಹೇಳ್ದಾಗೆ ಇಂಜಿನಿಯರಿಂಗ್ ಮಾಡಾದ್ಮೇಲೆ ನಿಮ್ಗೆ ಯಾಕೆ ಬೇಕಿದು, ಈ ಫೀಲ್ಡ್ ಏನಕ್ಕೆ ಬೇಕು, ಕೆಲ್ಸಕ್ಕೆ ಹೋಗಬೇಕು, ಕೈ ತುಂಬ ಸಂಬಳ ಬರುತ್ತೆ, ಎಲ್ಲ ಅದೇ ಥಾಟ್ ಪ್ರೊಸೆಸಲ್ಲಿ ಇರ್ತಾರೆ. ಬಟ್ ಸ್ಟಿಲ್ ನಾನು ಇಲ್ಲಿ ಬಂದು ಏನೋ ಪ್ರೂವ್ ಮಾಡಬೇಕು ಅಂತ ಬಂದಾಗ ನನ್ನ ಒಂದು ಎಲ್ಲ ಒಂದು ಒಳ್ಳೆ ಟೀಮ್ ಸೇರಿಕೊಂಡು ಈ ಸಿನಿಮಾ ಮಾಡಿದ್ದೀವಿ. It's very ಏನಂತಾರೆ ಹೇಳ್ತಾರೆ, ತುಂಬ ಖುಷಿ ಆಗುತ್ತೆ ಈ ಒಂದು ಟೀಮ್ನ ಕಟ್ಕೊಂಡು ನಾನು. ಮೇನ್ ಥಿಂಗ್ ಪ್ರೊಡಕ್ಷನ್ ಮಾಡೋದಕ್ಕೆ ಹುಡುಗಾಟ ಅಲ್ಲ, ಒಂದು ಸಿನಿಮಾ ಮಾಡೋದಂದರೆ it's not at all easy thing. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡಿ ಅನುಭವ ಇದ್ದರೆ ಮಾತ್ರನೇ ಒಂದು ಸಿನಿಮಾ ಮಾಡೋಕ್ಕೆ ಸಾಧ್ಯ. ನನ್ನ ಟೆಕ್ನಿಷಿಯನ್ಸ್ಗೆ ಎಸ್ಪೆಷಲಿ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಯಾರು ಯಾರು ಪರಿಚಯ ಇರಲಿಲ್ಲ. ಈ ಈ ಈ ತಂಡನ ಕಟ್ಕೊಳ್ಳೋದಕ್ಕೆ ಒಂದು ಹರಸಾಹಸ ಮಾಡಿದ್ದೀವಿ. ಯಾಕೆಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬೇಕು, ಅದರಲ್ಲಿ ಎಲ್ಲರೂ ಬೇಕಾಗಿದ್ದಾರೆ, ಯಾರೂ ಪರಿಚಯ ಇಲ್ಲದೇ ಇರೋರು ಇದ್ದರು. ಸೊ ಕಂಪ್ಲೀಟ್ಲಿ ನ್ಯೂ ಕಮರ್ಸ್ ಅಂತಲೇ ಹೇಳ್ಬೋದು direction department and editor Shashidhar and yeah co director Karthik, associate Sridhar, Adarsh, Vaigai Nadi, Preetham, Praveen, so Freddy. So ಇವರೆಲ್ಲರೂ ಸೇರಿ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನ ವೆರಿ ಸ್ಟ್ರಾಂಗ್ ಆಗಿ ಮಾಡಿಕೊಟ್ರು. And editor Shashidhar, music director especially Vishwiya, ಅವ್ರು ಹೇಳ್ದಾಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅದು ಆ ಮೂಲಕ ನಮ್ಮ ಬಾಂಧವ್ಯ ಸ್ಟಾರ್ಟ್ ಆಗಿದ್ದು. ಆ್ಯಂಡ್ ಇದು ಮೊದಲನೇ ಪ್ರಾಜೆಕ್ಟ್ ಆಗಿರೋದ್ರಿಂದ ಅಂತ ಅವರು ಎಲ್ಲ ಏನೇನೋ ಹೇಳಿದ್ರು. ಬಟ್ ಸ್ಟಿಲ್ ನನಗೆ ಆ ವ್ಯಕ್ತಿ ಮೇಲೆ ಒಂದು ಕಾನ್ಫಿಡೆಂಟ್ ಇತ್ತು, ಇಲ್ಲ ಇದು ಇವ್ರ ಕೈಯಿಂದ ತೆಗೆಸ್ಬೋದು, ಸಿನಿಮಾ ಚೆನ್ನಾಗಾಗತ್ತೆ. ಆರ್ ಸಾ ಆ್ಯಕ್ಚುಲಿ ಸಾಂಗೇ ಇರಲಿಲ್ಲ ಹೇಳಬೇಕು ಅಂದರೆ ಈ ಮೂವಿಗೆ. ಸೊ ಹೋಗ್ತಾ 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 ಅದು ನಾಲ್ಕು ಸಾಂಗ್ ಆಗಿ, ಐದು ಸಾಂಗ್ ಆಗಿ, ಆರು ಸಾಂಗ್ ಆಯಿತು. ಸೊ ಆ ಜರ್ನಿನೇ ಬೇರೆ ಇದೆ, ಈ ವೇದಿಕೆಯಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ತುಂಬ ಟೈಮ್ ಬೇಕಾಗತ್ತೆ. ಆ್ಯಂಡ್ ಯಾ, ಅದಾದ ನಂತರ D O P Rajkanth and Srinivas ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ನೀವು ನೋಡ್ಬೋದು. ಎಸ್ಪೆಷಲಿ ಸುಕೃತ್ ನನ್ನ ಡೈಲಾಗ್ ರೈಟರ್. ನಾವು ಚಕ್ರವ್ಯೂಹದಲ್ಲಿಂದನೂ ನಾವು ತುಂಬ ಕೆಲಸ ಮಾಡ್ಕೊಂಬಂದಿದ್ದೀವಿ. ಸೊ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಬರವಣಿಗೆಯಲ್ಲಿ ಬರೆದಿದ್ದಾರೆ, ಅವರು ಬಂದಿದ್ದಾರೆ, Sukrut. So thank you so much Sukrut. ಅದಾದ ನಂತರ ಯಾ ಇನ್ನೆಲ್ಲ ಡಿಪಾರ್ಟ್ಮೆಂಟಲ್ಲೂ ಎಲ್ಲರಿಗೂ, ಆರ್ಟಿಸ್ಟ್ಗಳಿಗೆ ಎಸ್ಪೆಷಲಿ, ಸೊ ನೀನು ಯಾವಾಗ ಹೇಳ್ತೀಯ, ಏನು ಮಾಡ್ತೀಯಾ, ಎಷ್ಟು ಯಾವಾಗ ಡೇಟ್ ಬೇಕು ಹೇಳು ಅಂದ ತಕ್ಷಣವೇ ಟಕ್ಕಂತ ಬಂದು ಮಾಡಿಕೊಟ್ರು. ಓನ್ಲಿ because ಈ ಹದಿಮೂರು ವರ್ಷದ ಜರ್ನಿ, ಪೇಮೆಂಟ್ ಎಲ್ಲ ಸೆಕೆಂಡ್ರಿ, ನೀನು ಯಾವಾಗ ಮಾಡಬೇಕು ಅಂತ ಹೇಳು, ನಾನು ಬಂದು ಮಾಡ್ಕೊಡ್ತೀನಿ ಅಂತ ಹೇಳಿರೋದಕ್ಕೆ ಬಾಲು ಸರು, ಸ್ವಾತಿ ಮೇಡಮು, ಜಗ್ಗಪ್ಪ, ಗೊಬ್ಬರ, ಎವ್ರಿ ಒನ್, ಪ್ರಕಾಶ್ ಸರ್, ಎಲ್ರಿಗೂ thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾ ಇದೇ ಸೆಪ್ಟೆಂಬರ್ ಐದಕ್ಕೆ ನಮ್ಮ ಸಿನಿಮಾ ಲಾಂಚ್ ಆಗ್ತಾ ಇದೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಪ್ರೋತ್ಸಾಹಿಸಿ. ಹೊಸಬ್ರು ಸಿನಿಮಾ ಯಾರೂ ಕೈ ಬಿಟ್ಟಿಲ್ಲ ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆ್ಯಂಡ್ ಈಗ ಎಕ್ಸಾಂಪಲ್ ಸು ಫ್ರಮ್ ಸೋ ತುಂಬ ಚೆನ್ನಾಗಿ ಹಿಟ್ಟಾಗಿದೆ. ಸೊ ಇದೇ ಥರನೇ ಅದೇ ಥರನೇ ಆಸ್ಟಿನ ಮಹಾನ್ ಮೌನನ ನೀವು ಸ್ವೀಕರಿಸ್ತೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಎಸ್ಪೆಷಲಿ ನನ್ನ ಕೋ ಆರ್ಟಿಸ್ಟ್ ರಿಷಾ ಮತ್ತು ಪ್ರಕೃತಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. Because as a on screen ನಾನು debut as but as a technically as a technician ಆಗಿ I am not a newcomer, because thirteen years of experience ಇರೋದ್ರಿಂದ. ಬಟ್ ಆನ್ ಸ್ಕ್ರೀನಲ್ಲಿ ಹೊಸಬ್ರು ಹೊಸಬಾಗಿರೋದ್ರಿಂದ ನನ್ನ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದಾರೆ. ಸೊ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇಲ್ಲದೇನೆ. ಸೊ ಯಾ ಅವರಿಬ್ಬರಿಗೂ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಯಾ thank you.
ವಿನಯ್ ಅವರೇ, ಒಬ್ಬ ನಿರ್ದೇಶಕನಾಗಿ ನಿಮ್ಮೊಳಗಿನ ನಟ ಎಷ್ಟು
ಹಾಂ,
ಒಬ್ಬ ನಿರ್ದೇಶಕನಾಗಿ ನಿಮ್ಮೊಳಗಿನ ನಟ ಎಷ್ಟು ಸಫಲವಾಗಿದೆ ಅಂತ ಚೆನ್ನಾಗಿದೆ?
ಸಿ ಆ್ಯಸ್ ಎ ಡೈರೆಕ್ಟರ್ ನಾನು ಹಂಡ್ರೆಡ್ ಪರ್ಸೆಂಟ್ ಏನು ಕೊಡಬೇಕೋ ಕೊಟ್ಬಿಟ್ಟೆ. ಆ್ಯಸ್ ಎ ಆರ್ಟಿಸ್ಟ್ ಆಗಿ ಆನ್ ಸ್ಕ್ರೀನಲ್ಲಿ ನಾನು ಹೊಸಬ. ಬಟ್ ನೀವು ಹೇಳಿದ ಕ್ವಶನ್ ಬ್ಯೂಟಿಫುಲ್ ಕ್ವಶನ್. ಅದು ನಾನು ಏನು ಪಾತ್ರ ವಹಿಸ್ಬೇಕಾದ್ರೆ, ಏನು ಜೀವ ತುಂಬಿಸ್ಬೇಕಾಗಿದೆಯೋ, ಆ ಆಸ್ಟಿನ್ ಅನ್ನೋ ಕ್ಯಾರೆಕ್ಟರ್ಗೆ ಏನು ಪಾತ್ರಕ್ಕೆ ನಾನು ಎಷ್ಟು ಜೀವ ತುಂಬಿಸ್ಬೇಕೋ ಅಷ್ಟು ನಾನು ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಆ್ಯಂಡ್ ಆ್ಯಸ್ ಎ ಡೈರೆಕ್ಟರ್ ನನಗೆ ಇನ್ನೂ ಇನ್ನೂ ಏನೊಂದು ಇನ್ನೂ ಬೆಟರ್ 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 ಬೇಕು ಅಂತಲೇ ನಾವು ಕಾಯ್ತೀವಿ. ಬಟ್ ಸ್ಟಿಲ್ ಒಂದೇನೋ ಒಂದು ನನ್ನ ಕಡೆಯಿಂದ ಏನು ಪ್ರಯತ್ನ ಕೊಡಬೇಕೋ ಕೊಟ್ಟಿದ್ದೀನಿ. ಕರೆಕ್ಷನ್ಸ್ ಇದ್ದರೆ ಮುಂದೆ ತಿದ್ಕೊಂಡು ಮಾಡೋಣ. ಸೊ ತೊಂದರೆ ಇಲ್ಲ.
ಪ್ರೊಡ್ಯೂಸರ್ ಆಗಿ ರಿಲೀಸ್ ಪ್ಲಾನ್ ಏನು ಮಾಡಿ?
K R G release K R G studio release ಮಾಡಿಕೊಡ್ತಾ ಇದ್ದಾರೆ ಅಭಿ ಆ್ಯಂಡ್ ಕಾರ್ತಿಕ್ ಅವರು. ಸೊ ಪ್ರಾಬಬ್ಲಿ ಇವತ್ತು ಅವ್ರದ್ದು ರಿಪನ್ ಸ್ವಾಮಿ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಸೊ ಹಾಗಾಗಿ ಪ್ರಾಬಬ್ಲಿ ಮಂಡೆಯಿಂದ ನನಗೆ ಸ್ಕ್ರೀನಿಂಗ್ಸ್ ಹೇಳ್ತಾರೆ. ಅರೌಂಡ್ ಸೆವೆಂಟಿ ಆರ್ ಏಯ್ಟಿ ಅಂತ ಹೇಳಿದ್ದಾರೆ. ನೋಡಬೇಕು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಲ್ ಓವರ್ ಕರ್ನಾಟಕ.
ಬೇರೆ ಲ್ಯಾಂಗ್ವೇಜ್ ಡಬ್ಬಿಂಗ್ ಪ್ಲಾನ್ ಮಾಡ್ತಾರೆ?
ಸದ್ಯಕ್ಕೆ ಇಲ್ಲ. ಮುಂದೆ ಚೆನ್ನಾಗಿ ಜನ ಸ್ವೀಕಾರ ಮಾಡಿ ಯಾವ ರೀತಿ ರೆಸ್ಪಾನ್ಸ್ ಸಿಗುತ್ತೆ ಅಂತ ನೋಡಿದ ನಂತರ ಡಬ್ಬಿಂಗು ಇಲ್ಲಾಂದರೆ ಬೇರೆ ರೀತಿ ಏನು ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡ್ತೀವಿ.
ಆಸ್ಟಿನ್ನ ಮಹಾನ್ ಮಹಾನ್ ಮೌನ ಅಲ್ಲ, ನಮ್ಮ ಸುಬ್ರಹ್ಮಣ್ಯ ಸರ್ ಮಹಾನ್ ಮೌನ ಕೂತಿದ್ದಾರೆ, ನಮ್ಮ ಗುರುಗಳವರು. ನಾನು ಚಿತ್ರರಂಗ ಬರೋಕ್ಕಿಂತ ಮುಂಚೆ ಅವ್ರ ಚಿತ್ರರಂಗ ಗೊತ್ತು, ನಮ್ಮ ವಿನಯರ ಮಾಮ.
ಇವತ್ತು ನಾವು ಬೇರೆ ಯಾರಾದರೂ ನಿಜವಾಗ್ಲೂ ಬರ್ತಿರಲಿಲ್ಲ, ಸುಳ್ಳಕ್ಕೆ ಯಾರು ಸರ್ ಇಲ್ಲ. ನಮ್ಮ ಗುರುಗಳು ಬರಲೇಬೇಕು. ಅವ್ರು ಅವರು ಅಂದಮೇಲೆ ರಾತ್ರಿ ಎಷ್ಟೊತ್ತ ನಾವು ಅವ್ರ ಜೊತೆ ನಾವು ಇರೋಕ್ಕೆ ಇಷ್ಟಪಡ್ತೀವಿ. ತುಂಬ ಚೆನ್ನಾಗಿ ಟ್ರೈಲರ್ ಇದೆ, ಶಾರ್ಟ್ಸ್ ಬ್ಯೂಟಿ ಇದೆ, ಟೆಕ್ನಿಕಲಿ ಚೆನ್ನಾಗಿ ಮಾಡಿದ್ಯಾ ಅಂತ ನನಗೆ ಅನ್ನಿಸ್ತಾ ಇದೆ. ಕಲಾವಿದರು ಹೊಸಬರು, ನೀವು ತುಂಬ ದೊಡ್ಡ ಕಲಾವಿದರು ಅಂತ ಹೇಳಿದ್ದೀರಾ, ಹೇಳಬಾರ್ದಂಗೆ. ಎಲ್ಲ ಸಿನಿಮಾದವ್ರು ಆಮೇಲೆ ಚಾಟ್ ಮಾಡಿಬಿಡ್ತಾರೆ. ನಮ್ಮವ್ರು ಇವಾಗೆಲ್ಲ ತುಂಬ ಫಾಸ್ಟಲ್ಲಿದ್ದಾರೆ, ಎಲ್ಲ ಹೊಸ ಪ್ರತಿಭೆಗಳು, ಅವರಿಗೆಲ್ಲ ಬೆಳೀಲಿ. ಸೂಪ್ರಮ್ ಸೋ ಸುಲೋಚನಾ ಫ್ರಮ್ ಆ ಥರ ಇದು ಹೊಸ್ದಾಗಿದೆ. ಆಸ್ಟಿನ್ ಮೊಹಮ್ಮದ್ ಡಿಫ್ರೆಂಟ್ ಆಗಿದೆ. ಯಾರು ಊಹೆ ಮಾಡಿರಲಿಲ್ಲ ಆ ಸಿನಿಮಾ ಒಂದು ಒಂದು ಐವತ್ತಾರು ಕೋಟಿ ಮಾಡ್ತಾಯಿದೆ ಅಂತ. ಯಾರು ಗೊತ್ತಿರುತ್ತೆ, ಯಾರು ಗೊತ್ತಿರಲ್ಲ, ನಮಗೆ ಗೊತ್ತಿಲ್ಲ, ಗೊತ್ತಿರಲ್ಲ ಎಲ್ಲ ನನಗೆ ನನಗೆ ಏನು ಕಿತ್ಕೊಂಡ್ಬಿಟ್ಟಿರು. ಅದರಿಂದ ಈ ಸಿನಿಮಾ ರೇಂಜ್ಗೆ ಹೋಗಲಿ. ನಾನು ದಯ ನಿರ್ದೇಶಕರಿಗೆ ಹೇಳಿದ್ದೀನಿ ಮತ್ತು ಡಿಸ್ಟ್ರಿಬ್ಯೂಟ್ರಿಗೆ ಹೇಳಿದ್ದೀನಿ, ಓನ್ಲಿ ಮಲ್ಟಿಪ್ಲೆಕ್ಸ್ ಹಾಕು, ಸಿಂಗಲ್ ಥಿಯೇಟ್ರ್ ಹಾಕ್ಬೇಡ. ಮಲ್ಟಿಪ್ಲೆಕ್ಸ್ ಶೋಗಳನ್ನ ಎರಡೆರಡು ಶೋನ ಚೆನ್ನಾಗಿ ಕರೆಕ್ಟಾಗಿ ಮಾಡಿಕೊಂಡು ಮೂವತ್ತು ಬಂದ ರೈಸ್ ಮಾಡೋಕ್ಕೆ ಸಿಂಗಲ್ ಥಿಯೇಟ್ರ್ಗಳಿಗೆ ಈ ಥರ ಸಿನಿಮಾಗಳು ತುಂಬ ಕಷ್ಟ ಆಗುತ್ತೆ. ಒಂದು ಶೋ ಹಾಕ್ಬಿಟ್ಟು ತೆಗೆದುಬಿಡ್ತಾರೆ, ಅದಕ್ಕೆ ಹಾಕ್ಲೇ ಬೇಡ. ಕಂಪ್ಲೀಟ್ ಮಲ್ಟಿಪ್ಲೆಕ್ಸ್ ನಾನು ನಿಮ್ಮ ಅಭಿಗೆ ಮಾತಾಡಿದ್ದೀನಿ, ನಿನ್ನೆನೂ ಮಾತಾಡಿದೆ, ಕಾರ್ತಿಕ್ ಆಫೀಸಿಗೆ ಹೇಳಿದೆ, ಕರೆಕ್ಟಾಗಿ ನೋಡ್ಕೊ ಶೋ ಹಾಕ್ಕೊಡಪ್ಪ ಅಂತ. ಯಾಕೆಂದರೆ ಹೊಸ ಹುಡುಗ ಪ್ರತಿಭೆಗಳು ಯಾರು ಏನಿದೆ ಅಂತ ಗೊತ್ತಿಲ್ಲ. ನೀವೆಲ್ಲ ತುಂಬ ಕ್ರಿಯೇಟಿವ್, ತುಂಬ ಏನೋ ಕಷ್ಟಪಟ್ಟು ಮಾಡ್ತೀರ, ನಿಮಗೆಲ್ಲ ಒಳ್ಳೇದಾಗಬೇಕು. ಇದನ್ನು ಸ್ವಲ್ಪ ಮಾಡೋಕ್ಕಿಂತ ಮುಂಚೆ ಒಂಚೂರು, ಯಾಕೆಂದರೆ ನಿನಗೆ ಅನುಭವ ಚೆನ್ನಾಗಿದೆ, ಬ್ಯೂಟಿಫುಲ್ ಇದೆ, ಒಂದು ಡಿಫ್ರೆಂಟ್ ಸಬ್ಜೆಕ್ಟ್ ಬೇಕು. ಇವತ್ತು ಮಾಮೂಲು ಅದೇ ಆ್ಯಕ್ಷನು ಅದೇ ಆಳು ಇದೆ, ನಿಮ್ಮದೇನೋ ಒಂಥರ ಡಿಫ್ರೆಂಟಾಗಿ ಕಾಣ್ತು, ಚೆನ್ನಾಗಿದೆ, ನಿಮ್ಗೆ ಒಳ್ಳೇದಾಗಲಿ. ಸಿನಿಮಾಗಳು ಇವತ್ತು ಯಾವ ಯಾರ್ದು ಹೋಗುತ್ತೆ ಯಾರ್ದು ಹೋಗಲ್ಲ ಅಂತ ನಾವು ಯಾರು ಜಡ್ಜ್ಮೆಂಟ್ ಅಲ್ಲ, ಬ್ರಹ್ಮ ಅಲ್ಲ. ಸಿನಿಮಾ ಯಾವ ಏನು ಬೇಕಾದ್ರೂ ಆಗ್ಬೋದು. ಆ್ಯಕ್ಚುಲಿ ತುಂಬ ಒಳ್ಳೆ ದಿನ ಐದನೇ ತಾರೀಕು. ಆಮೇಲೆ ಓಣಂ ಆಸ್ಟಿನ್ ನೀನು ಇದೆಯಲ್ಲ ಬರೀ ಟೈಟ್ಲ್ ಕರೆಕ್ಟು ಜಾಗ ಅದು. ಆಸ್ಟಿನ್ ಮಹಾಮೌನಕ್ಕೆ ದೊಡ್ಡ ಹಬ್ಬ ಕ್ರಿಶ್ಚಿಯನ್ಗೆ ಮೋಸ್ಟ್ಲಿ ಅದೇ ಟೈಟ್ಲ್ ಇಟ್ಟಿದ್ಯಾ, ಮೋಸ್ಟ್ಲಿ ಅದೇ ಸೆಂಟಿಮೆಂಟ್ ಪ್ರಕಾರ ಅದು ಒಳ್ಳೇದಾಗುತ್ತೆ ಅಂತ ಕಾಣುತ್ತೆ. ಒಳ್ಳೇದಾಗಲಿ, ದೊಡ್ಡ ಹಿಟ್ಟಾಗಲಿ, ಚೆನ್ನಾಗಿ ಮಾಡಿದ್ದೀರಾ, ತಲೆ ಕೆಡಿಸ್ಕೋಬೇಡ. ಒಬ್ಬ ಟೆಕ್ನಿಷಿಯನ್ ಆಗಿ ನೀನೆಲ್ಲ ರೀತಿಯ ಪ್ರೊಡಕ್ಷನ್ ಮಾಡೋದು ಸಾಮಾನ್ಯ ಅಲ್ಲ, ಅನುಭವ ಆಗಿದೆ. ನೀನು ಧೈರ್ಯವಾಗಿರು, ದುಡ್ಡು ಬಗ್ಗೆ ಯೋಚನೆ ಮಾಡಬೇಡ, ಚೆನ್ನಾಗಿ ಪಬ್ಲಿಸಿಟಿ ಮಾಡು, ಡಿಜಿಟಲ್ಲು ಮತ್ತು ಮಾಧ್ಯಮದವರೆಲ್ಲ ಸಪೋರ್ಟ್ ಮಾಡಿ, ಪತ್ರಿಕೆ ಸಪೋರ್ಟ್ ಮಾಡಿ, ಒಳ್ಳೇದಾಗುತ್ತೆ. Thank you, all the best. ಮತ್ತೊಮ್ಮೆ ಎಲ್ಲ ಏನು ಈ ಕಲಾವಿದರೆಲ್ಲ ನಿಜವಾಗ್ಲೂ ಖುಷಿ ಆಯಿತು. ಪದೇ ಪದೇ ನೀನು ತೆರೆ ಮೇಲೆ ಬರ್ತಾ ಇರ್ಬೇಕಮ್ಮ. ರಂಗಭೂಮಿ ಕಲಾವಿದರು ನಿಜವಾಗ್ಲೂ ಖುಷಿ ಆಯ್ತು ನನಗೆ. ರಂಗಭೂಮಿ ಕಲಾವಿದರು ಹೆಚ್ಚಿಗೆ ತುಂಬ, ಯಾಕೆಂದರೆ ಅವರು ಒಳ್ಳೆ ಕಲಾವಿದರು, ಅವ್ರಿಗೆ ಅವಕಾಶಗಳು ತುಂಬ ಕಡಿಮೆ. ಈ ಥರದವ್ರು ಬರಬೇಕು. ನಮ್ಮ ಸಿನಿಮಾದವ್ರು ಆಲ್ರೆಡಿ ಏನಾಗಿದ್ದಾರೆ ಇಲ್ಲ, ಆಲ್ರೆಡಿ ಅವ್ರು ತುಂಬ ಚೆನ್ನಾಗಿ ಬಾದಾಮಿ ಪಿಸ್ತಾ ತಿಂದು ಸ್ವಲ್ಪ ಚೆನ್ನಾಗಿ ಆಗ್ಬಿಟ್ಟಿರ್ತಾರೆ. ಅವ್ರು ಹೆಂಗಿರಲ್ಲ, ಇವರೆಲ್ಲ ನೋಡಿ ಕಷ್ಟ ಬಿದ್ದು ಮಾಡಿದ್ರೆ ನಿಮಗೆಲ್ಲ ಒಳ್ಳೇದಾಗಲಿ, ಈ ಟೀಮ್ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ನಾನು ಹೃದಯಪೂರ್ವಕವಾಗಿ ಈ ಸಿನಿಮಾನ ಚೆನ್ನಾಗಿ ಹೋಗಲಿ, ನಾನು ಫಸ್ಟ್ ಶೋ ಫಸ್ಟ್ ಶೋ ನಾನು ನೋಡ್ಬಿಟ್ಟು ನೀವು ಒಳ್ಳೇದಾಗಲಿ ಅಂತ ಹೇಳ್ತೀನಿ. Thank you, all the best.